ಈಗ ಹಾಲು ದ್ರಮ ನಿಂತೇ ಹೋಗಿರ್ತವೆ ಒಂದು ಕರ ಹಾಕಿದ್ಮೇಲೆ ಬರಲ್ಲ. ಈ ಮಕ್ಕಳಿಗೂ ಅಷ್ಟೇ, ಒಂದು ಮಗ ಅಂತ ಹುಟ್ಟಿದ ಮೇಲೆ ಮಕ್ಳಿಗೆ ಹಾಲೇ ಬರಲ್ಲ. ಅದು ನಮ್ಮನ್ನು ಕಂಡ್ರೆ ಡೈರೆಕ್ಟಾಗಿ ಎರಡು ಮಕ್ಳು ಹಾಲು ಕುಡಿಬೋದು ನೋಡ್ರಿ. ಆ ಥರ ಮಾಡ್ಕೊಂಡು ಬಂದೆ. ಹಿಂಗಾಗಿ ನಾಲ್ಕು ಜನ ಬಂದು ಅದನ್ನು ಈ ಕೆಲವು ಮಕ್ಕಳು ಹಾಲಿಲ್ದವರು ತಗೊಂಡೋಗ್ತಾರೆ. ಈ ದನ ಕರನೂ ಅಷ್ಟೇ ಹಾಲೇ ನಿಂತೋಗಿರ್ತವೆ, ಅವರು ಬಂದು ತಗೊಂಡೋಗಿ ಅದನ್ನು ಮಾಡ್ಕೊತಾರೆ. ಅದು ದೃಷ್ಟಿ ಆಗಿರ್ತದೆ, ಹಂಗೂ ಹಾಲು ಬರಲ್ಲ. ಏನೇ ಇರ್ಬೋದು ಅದನ್ನು ನಾನು ನೋಡಿ ಅದು ಉಳಿಸ್ಕೊಡ್ತೀನಿ. ಇವತ್ತು ನಾಲ್ಕು ಜನಕ್ಕೆ ಪ್ರಯೋಜನ ಆಯ್ತದೆ. ಅಣ್ಣ ನಿಮ್ಮ ವಂಶಕ್ಕೆ ಸ್ಥಿರವಾಗಲಿ ಅಂತ ಹೇಳ್ತಾರೆ. ಏನೋ ನನಗೆಲ್ಲ ಗರ ಕಲಿಸಿದ್ದು ಗುರುವಿಚ್ಛೆ, ಅದು ಅವ್ರಿಗೂ ಸಲ್ಲಬೇಕು, ಅದು ಭಗವಂತನ ಇಚ್ಛೆ ಅಂತೇಳಿ ಬರ್ತಾ ಇರ್ತೀನಿ.
ಗುರು ಮತ್ತೆ ಈ ವಿದ್ಯೆ ಏನು ಅಂತ ಹೇಳ್ಬೋದಾ? ಗುರು ಹೆಸರು ಮತ್ತೆ ಈ ವಿದ್ಯೆ.
ಗುರುವು ಕೃಷ್ಣಪ್ಪ ಅಂತ ಅವ್ರ ಹೆಸರು. ಹೀಗಾಗಿ ದನ ಕರುವಿನ ಬಗ್ಗೆ ನೀವು ಏನಾದರೂ ಮಾಡ್ಕೊಳ್ಳಿ, ಇದು ಜನನೂ ಒಂದೇ ದನನೂ ಒಂದೇ, ಎಲ್ಗೂ ಜ್ಯೇಷ್ಠ ಆಯ್ತದೆ, ನೀವು ಮಾಡ್ಕೊಂಡು ಹೋಗ್ರಿ ಅಂತ ಇದನ್ನು ಕಲಿಸ್ಕೊಟ್ರು. ಅವ ಈ ಮೂವತ್ತು ವರ್ಷದಿಂದನೂ ಇದನ್ನು ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ನಾಲ್ಕು ಜನಕ್ಕೆ ಅನುಕೂಲ ಆಯ್ತದೆ ನೋಡಿರಿ. ಇವತ್ತು ಬೊಬ್ಬೆ ಕಾಯಿಲೆ ಅಂತ ಇದೆಯಲ್ಲ, ಅದು ವ್ಯಾಕ್ಸಿನ್ ಕಂಡುಹಿಡಿಲೇ ಇಲ್ಲ ಗೌರ್ಮೆಂಟ್. ಅದು ಸುಮಾರು ಔಟ್ ಆಫ್ ಕಂಟ್ರಿ ಕಳಿಸಿದ್ದೀನಿ ಆ ಮೂಲಿಕೆನ. ಈಗ ಬಂದ ತಕ್ಷಣಕ್ಕೆ ಒಂದು ಚಕ್ಕೆ ಥರ ಒಂದು ಮೂಲಿಕೆ ಕೊಡ್ತೀನಿ. ಅದು ನಾಟಿಕರು ಗಂಜಲದಲ್ಲಿ ತೇದಿ ನಾಲ್ಗೆ ಮೇಲೆ ನಾಕ್ಸ್ಬಿಟ್ರೆ ಅದು ಅಲ್ಲಿಷ್ಟು ಕಂಟ್ರೋಲ್ ಇರ್ತದೆ, ತಿರ್ಗಿ ಅದು ಬರಲ್ಲ. ಆ ಟ್ರೀಟ್ಮೆಂಟ್ಗಳೆಲ್ಲ ಹೇಳ್ತೀನಿ ಅವ್ರಿಗೆ. ಅದು ಮಾಡಿದಾಗ ಅದು ಅಲ್ಲಿಗೆ ಗುಣಪಡಿಸ್ತದೆ. ಆ ಚಕ್ಕೆ ಕೊಡ್ತೀವಿ ಅಂದರೆ ಅದು ಯಾವಾಗೂ ಹೋಗಿ ತಂದ್ಬಿಡೋಕ್ಕಾಗಲ್ಲ. ಅಮಾವಾಸ್ಯೆ ಪೌರ್ಣಮಿ ಅಂತ ಟೈಮ್ ಇರ್ತದೆ. ಆ ಟೈಮಲ್ಲಿ ಆ ಗಿಡದ ಮೂಲಿಕೆಕ್ಕ ಪೂಜೆ ಮಾಡ್ಬೇಕು ನಾವು. ಪೂಜೆ ಮಾಡಿ ತರಬೇಕು. ಅದು ಎಲ್ಲ ಕಡೆ ಸಿಗುವಂಥದ್ದಲ್ಲ. ಆ ಟೈಮಲ್ಲಿ ಪೂಜೆ ಮಾಡಿ ತಂದು ಅದನ್ನು ಇಟ್ಕೊಂಡಿರ್ತೀನಿ. ಯಾರಾದರೂ ಹಿಂಗೆ ಬಂದಾಗ ನಾನು ಅದನ್ನು ಅವ್ರಿಗೆ ಕೊಡ್ತೀನಿ. ಕೊಟ್ಟಾಗ ಅದು ಇನ್ನೂ ಅನೇಕ ಕೆಲಸಗಳಿಗೆ ಆಯ್ತದೆ. ಹಾವು ಕಡಿಲಿ ಆಯ್ತದೆ, ಚೇಳು ಕಡಿಲಿ ಆಯ್ತದೆ, ಮಂಡ್ರಗಬ್ಬೆ ಕಡಿಲಿ ಆಯ್ತದೆ, ನೋಡಿ ಬೊಬ್ಬೆ ಕಾಯಿಲೆಗೂ ಅದು ಆಯ್ತದೆ. ಹಿಂಗಾಗಿ ಒಂದು ಹತ್ತಾರು ದನ ಉಳ್ಕೊತವೆ. ಇದು ಮಾಡ್ಕೊಂಡು ಬರ್ತಾಯಿದ್ದೀನಿ.